Hi friend, Punith Cooking ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು ಫ್ರೆಂಡ್. ಇವತ್ತು ನಾನು ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀವಿ. ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ ಫ್ರೆಂಡ್. ದೋಸೆ ಪೂರಿಗೆಲ್ಲ ಚೆನ್ನಾಗಿರುತ್ತೆ ಫ್ರೆಂಡ್. ಟ್ರೈ ಮಾಡಿ, ನಾನು ಮಾಡ್ತಾಯಿದ್ದೀನಿ ನೋಡಿ ಬನ್ನಿ. ನೋಡಿ ಫ್ರೆಂಡ್, ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ. ಆಲೂಗಡ್ಡೆ ಪಲ್ಯ ಮಾಡೋದು ನಾನು 1/4 kg ಆಲೂಗಡ್ಡೆ ತೊಗೊಂಡಿದ್ದೀನಿ. ಬೇಯಿಸಿ ಉಪ್ಪಾಕಿ ಬೇಯಿಸಿ ಇಟ್ಕೊಂಡಿದ್ದೀನಿ ಫ್ರೆಂಡ್. ನೀವು ಬೇಯಿಸಿಟ್ಕೊಂಡ್ರೆ ಬೇಗ ಆಗುತ್ತೆ. ಈಗ ಬನ್ನಿ ಒಗ್ಗರಣೆ ಮಾಡೋಣ. ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ ಫ್ರೆಂಡ್. ಎಣ್ಣೆ ಹಾಕ್ತಾಯಿದ್ದೀನಿ, ಒಂದು 3 ಸ್ಪೂನ್ ಹಾಕ್ತಾಯಿದ್ದೀನಿ ಎಣ್ಣೆ. ಸಾಸಿವೆ ಹಾಕ್ತಾಯಿದ್ದೀನಿ ಫ್ರೆಂಡ್, ಒಂದು 1/4 ಸ್ಪೂನು. ಜೀರಿಗೆ ಹಾಕ್ತಾಯಿದ್ದೀನಿ ಒಂದು 1/4 ಸ್ಪೂನು. ಕಡಲೆಬೇಳೆ ಒಂದು 2 ಸ್ಪೂನ್ ಹಾಕ್ತಾಯಿದ್ದೀನಿ. ಕಮ್ಮಿ ಉರಿಲೇ ಫ್ರೈ ಮಾಡ್ಕೊಳ್ಳಿ. ಕರಿಬೇವು ಹಾಕ್ತಾಯಿದ್ದೀನಿ ಫ್ರೆಂಡ್. ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ ನೋಡಿ, ಕಟ್ ಮಾಡ್ಕೊಂಡು ಸಣ್ಣ ಸಣ್ಣಗೆ. ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ ನಾನು. ಈರುಳ್ಳಿ ಜೊತೆಗೆ ಹಾಕ್ಕೊಳ್ಳಿ, ಕ್ಯಾಪ್ಸಿಕಮನ್ನು ಬೇಯುತ್ತೆ, ಈರುಳ್ಳಿನೂ ಕ್ಯಾಪ್ಸಿಕಮ್ಮು ಒಂದು ತೊಗೊಂಡಿದ್ದೀನಿ. ಉಪ್ಪು ಹಾಕ್ಕೊತಿದ್ದೀನಿ ಫ್ರೆಂಡ್, ನೋಡ್ಕೊಂಡು ಹಾಕ್ಕೊಳ್ಳಿ. ಉಪ್ಪು ಅದಕ್ಕೂ ಹಾಕಿರ್ತೀನಿ ನಾನು ಬೇಯಿಸೋವಾಗೂ. ಆಲೂಗಡ್ಡೆಗೆ ಆಲೂಗಡ್ಡೆ ಬೇಯಿಸಿಕ್ಕೊಬಿಟ್ರೆ ಬೇಗ ಆಗ್ಬಿಡುತ್ತೆ ಫ್ರೆಂಡ್. ಬೇಯಿಸಿ ಇಟ್ಕೊಳ್ಳಿ. ಬೇಯಿಸ್ಬಿಟ್ಟು ನೀರಿಗೆ ಹಾಕಬೇಡಿ. ನೀರು ಹಾಕಿದ್ರೆ ಸ್ವಲ್ಪ ಅದೇನು ತಣ್ಣೀರು ಬರುತ್ತೆ, ತಣ್ಣೀರು ಹಾಕ್ಬಿಡ್ತಾರೆ ಆಲೂಗಡ್ಡೆಗೆ. ಬೇಯಿಸಿದ ತಕ್ಷಣ ತಣ್ಣಗಾಗಲಿ ಅಂತ ಹಂಗೆ ಮಾಡೋಕ್ಕೆ ಹೋಗಬೇಡಿ, ನೀರು ಬಿಟ್ಕೊಬಿಡುತ್ತೆ. ಆದಷ್ಟು ಬೇಗ ಬೇಯಿಸ್ಬಿಟ್ಟು ಅದನ್ನು ಇದನ್ನು ಮಾಡಿ ಫ್ರೆಂಡ್. ನೀವು ತಣ್ಣಗಾಗ್ಬಿಡಿ, ಅವಾಗ ಸ್ಮ್ಯಾಶ್ ಮಾಡ್ಕೊಳ್ಳಿ. ಆಲೂಗಡ್ಡೆ ವಾಯಿ ಅಂತಾರೆ, ಅದಕ್ಕೆ ಶುಂಠಿ ಹಾಕ್ಕೊಳ್ಳಿ, ಸ್ವಲ್ಪ ವಾಯಿ ಅಂಶ ಕಮ್ಮಿ ಆಗುತ್ತೆ. ನೋಡಿ ಫ್ರೆಂಡ್, ಅರಿಶಿನ ಹಾಕ್ತಾಯಿದ್ದೀನಿ ಸ್ವಲ್ಪ. ನೋಡಿ ಫ್ರೆಂಡ್, ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಎಲ್ಲ ಸ್ಮ್ಯಾಶ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಳಿ. ಎಲ್ಲ ಮಾಡ್ಕೊತೀನಿ ನಾನು ಇವಾಗ. ನೋಡಿ ಫ್ರೆಂಡ್, ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇದನ್ನು ಮಿಕ್ಸ್ ಆಗಿದೆ. ಈ ಮೂಮೆಂಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಫ್ರೆಂಡ್. ಬೇಗ ದೋಸೆಗೆ ಪೂರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ವಿಡಿಯೋ ಫುಲ್ ಮಾಡು. ನೋಡಿ ಫ್ರೆಂಡ್, ಆಗಿದೆ ಇದು. ಈಗ ಸರ್ವ್ ಮಾಡೋಣ ಫ್ರೆಂಡ್. ಇದು ಸಾರಿ ಫ್ರೆಂಡ್, ಡಿಸ್ಟರ್ಬ್ ಆಗ್ತಾ ಇದೆ. ದೇವಸ್ಥಾನದಲ್ಲಿ ಸಾಂಗ್ ಹಾಕಿದ್ದಾರೆ. ನೋಡಿ ಫ್ರೆಂಡ್, ಆಲೂಗಡ್ಡೆ ಪಲ್ಯ ರೆಡಿಯಾಗಿದೆ. ದೋಸೆಗೆ ಪೂರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ನೀವು ಟ್ರೈ ಮಾಡಿ ಫ್ರೆಂಡ್. ಎಲ್ಲ ನನ್ನ ವಿಡಿಯೋನ ಚಾನಲ್ ಲೈಕ್ ಮಾಡಿ ಫ್ರೆಂಡ್. ಯಾರ್ಯಾರು ನೋಡಿದ್ರೆ ನನ್ನ ವಿಡಿಯೋನ ಎಲ್ಲ ಧನ್ಯವಾದಗಳು ಫ್ರೆಂಡ್.